ಇನ್ನು ಮೈಸೂರಿನ KRS ಬೃಂದಾವನ ಗಾರ್ಡನ್ ನ ವ್ಯವಸ್ಥೆ ಬಗ್ಗೆ ನಾವು ಕೂಡ ಮಾತಾಡ್ತಾ ಇದ್ದೋ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ಲಿಕ್ಕೆ, ಇಂಚಿಂಚು ಮಾಹಿತಿಯನ್ನ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ರಂಜಿತಾ ರೇವಣ್ಣ ಕೂಡ ನೇರ ಸಂಪರ್ಕಕ್ಕೆ ಜಾಯಿನ್ ಆಗ್ತಾ ಇದ್ದಾರೆ. ಇನ್ನು ರಂಜಿತಾ ರೇವಣ್ಣ, ಈಗಾಗಲೇ KRS ಬೃಂದಾವನ ಗಾರ್ಡನ್ ಯಾವ ರೀತಿಯಾಗಿದೆ, ಅಲ್ಲಿನ ಪರಿಸ್ಥಿತಿ ಏನು, ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ನಾವು ಮಾಡ್ತಾ ಇದ್ದು, ಅಲ್ಲಿನ ಪರಿಸ್ಥಿತಿಯನ್ನ ನೀವು ನೇರವಾಗಿ ನೋಡಿದಾಗ ಏನ್ ಅನ್ನಿಸ್ತು ನಿಮಗೆ?
ಎಸ್ ರಚನಾ, ಇನ್ನು ಪರಿಸ್ಥಿತಿಯನ್ನ ನೋಡಿದಾಗ ಹೇಗ ಅನ್ಸ್ತು ಅನ್ನೋದಕ್ಕೆ ಒಂದ್ ರೀತಿ ನಾಚಿಕೆ ಆಗ್ತಾ ಇತ್ತು. ನಾವು ಮೈಸೂರವರು ಅಂತ ಹೇಳ್ಕೊಳ್ಳಿಕ್ಕೋ ಅಥವಾ ಈ ರೀತಿಯಾಗಿ ಒಂದು ಪರಿಸ್ಥಿತಿ ಇದ್ರೂ ಕೂಡ ಇವತ್ತುವರೆಗೂ ಕೂಡ ಅಷ್ಟು ಮಟ್ಟಕ್ಕೆ ಕಸ ಇದೆ ಅನ್ನೋದಕ್ಕೆ ಒಂಥರ ನಾಚಿಕೆ ಆಗ್ತಾ ಇತ್ತು. ಅಧಿಕಾರಿಗಳ ಮೇಲೆ ಅಷ್ಟು ಕೆಟ್ಟ ಕೋಪ ಬರ್ತಾ ಇತ್ತು. ಯಾಕಂದ್ರೆ ರಚನಾ, ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಯಾವ ಮಟ್ಟಕ್ಕೆ ಅಲ್ಲಿ ಪರಿಸ್ಥಿತಿ ಉಂಟಾಗಿದೆ ಅಂತ. ಎಲ್ಲಿ ನೋಡಿದ್ರು ಕೂಡ ಪ್ಲಾಸ್ಟಿಕ್ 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 ಕಸ, ಇದು ಬಿಟ್ರೆ ಬೇರೆ ಏನು ಕಾಣಿಸ್ತಿಲ್ಲ ನಿಮಗೆ. ಅಲ್ಲಿಗೆ ಏನಕ್ಕೆ ಹೋಗ್ತಾರೆ ಜನ? ಪ್ರವಾಸಿಗರು ಏನಕ್ಕೆ ಹೋಗ್ತಾರೆ? ಆ ಸ್ಥಳವನ್ನ ಎಂಜಾಯ್ ಮಾಡ್ಲಿಕ್ಕೆ ಹೋಗ್ತಾರೆ, ಆ ಪ್ರಕೃತಿನ ಸವಿಯಲಿಕ್ಕೆ ಹೋಗ್ತಾರೆ. ಆದ್ರೆ ಈಗ ಬೃಂದಾವನದ ಪರಿಸ್ಥಿತಿಯನ್ನ ನೋಡಿದ್ರೆ ಎಲ್ಲಿ ನೋಡಿದ್ರು ಕೂಡ ಬರೀ ಕಸದ ರಾಶಿಗಳೇ ಕಾಣಿಸ್ತಾ ಇರುವಂತದ್ದು. ನಿನ್ನೆ ನಾನು ಅಲ್ಲಿ ಹೋಗಿ ನೋಡಿದಾಗ ನಂಗೊಂದು ಆಶ್ಚರ್ಯ ಕಾಡಿದ್ದು ಅಂತೂ, ನಾನ್ ಅನ್ಕೊಂಡಿದ್ದೆ ಎಲ್ಲೋ ಒಂದು ಪ್ಲಾಸ್ಟಿಕ್ 2-3 ಬಿದ್ದಿರ್ಬೋದು ಅಂತ. ಆದ್ರೆ ಉಲ್ಟಾ ಆಗಿರುವಂತದ್ದು 90% ಅಲ್ಲಿ ಪ್ಲಾಸ್ಟಿಕ್ ಇಂದ ಕೂಡಿರುವಂತದ್ದು ಬೃಂದಾವನ. ಎಲ್ಲಿ ನೋಡಿದ್ರು ಕೂಡ ಕಸ, ಹೆಸರಿಗಷ್ಟೇ ಡಸ್ಟ್ಬಿನ್ ಗಳನ್ನ ಇಟ್ಟಿದ್ದಾರೆ, ಆದ್ರೆ ಕಸ ಎಲ್ಲವೂ ಕೂಡ ಸುತ್ತ ಬಿದ್ದಿರುವಂತದ್ದು. ಇನ್ನು ಅದ್ರೊಳಗಡೆ ಏನ್ ಕಸ ಬರುತ್ತೆ ಅದನ್ನೆಲ್ಲವನ್ನೂ ತೆಗೆದುಕೊಂಡೋಗಿ ಬೃಂದಾವನ ಏನಿದೆ, ಆ ಬೃಂದಾವನ ಗೇಟ್ ಏನಿದೆ ಅದ್ರ ಮುಂಭಾಗ ಹಾಕುವಂಥದ್ದು, ಅಲ್ಲೇ ಸುಡುವ ಕೆಲಸವನ್ನ ಮಾಡುವಂಥದ್ದು. ಅದು ಕೂಡ ಸರಿಯಾಗಿ ಮಾಡ್ತಾ ಇಲ್ಲ. ಯಾಕೆ? ಎಷ್ಟು ಸ್ಥಳಗಳಿಲ್ವಾ? ಒಂದು ಸರಿಯಾದ ಸ್ಥಳವನ್ನ ಮಾಡಿಲ್ಲ, ಅದನ್ನ ಡಿಸ್ಪೋಸ್ ಮಾಡ್ಲಿಕ್ಕೆ ಅಥವಾ ಸುಡ್ಲಿಕ್ಕೆ ಏನೋ ಒಂದು ಮಾಡ್ಲಿಕ್ಕೆ ಒಂದು ಸ್ಥಳವನ್ನ ನಿಗದಿಪಡಿಸಿಲ್ಲ. ಸರಿಯಾಗಿ ಯಾವುದೋ ಒಂದು ಕಸದ ವಾಹನ ಕೂಡ ಅಲ್ಲಿ ಬರೋದಿಲ್ಲ. ನೀವು ಅಲ್ಲೇ ಕಸವನ್ನ ಸುಡ್ತೀರಾ ಅಂತ ಹೇಳಿದ್ರೆ ಆ ಹೊಗೆಯನ್ನ ಕುಡಿಯುವಂತ ಅಲ್ಲಿರೋ ಜನರು ಹೇಗ್ ಬದುಕ್ಬೇಕು? ಒಂದು ಪ್ಲಾಸ್ಟಿಕ್ ಮುಕ್ತ ಮಾಡ್ಲಿಕ್ಕೆ ಅಂತ ಹೊರಟಿದ್ದೀರಾ. ಮೈಸೂರು ನಗರವನ್ನ ನೀವು ಪ್ಲಾಸ್ಟಿಕ್ ಮುಕ್ತ ಮಾಡ್ತೀವಿ, ಸ್ವಚ್ಛ ನಗರಿ, ಹೆಮ್ಮೆ ನಗರಿ ಅಂತ ಹೆಮ್ಮೆಯಿಂದ ಏನು ಹೇಳ್ಕೋತಿರಲ್ಲ ಸ್ಟೇಜ್ ಮೇಲೆ ಭಾಷಣ ಮಾಡ್ಬೇಕಿದ್ರೆ, ಎಲ್ಲೋಯ್ತು ನಿಮ್ಮ ಆ ಹೆಮ್ಮೆ? ಒಂದು ಸಲ ಆದ್ರೂ ನೀವು ಬೃಂದಾವನವನ್ನ ನೋಡಿದೀರಾ ಎಷ್ಟರ ಮಟ್ಟಿಗೆ ಪರಿಸ್ಥಿತಿ ಆಗಿದೆ ಅಂತ ಹೇಳಿದ್ರೆ, ಒಳಗಡೆ ಹೋಗು ಅದೇ ಕಸ, ಆಚೆ ಬಾ ಅದೇ ಕಸ, ಬರೀ ಪ್ಲಾಸ್ಟಿಕ್ ಗಳಲ್ಲಿ ತುಂಬಿಕೊಂಡಿದೆ ಅಂತ ಹೇಳಿದಾಗ ಇನ್ನೇನ್ ಮೇಂಟೈನ್ ಮಾಡ್ತಾ ಇದ್ದಾರೆ? ಹೆಸರಿಗಷ್ಟೇ 50 ರೂಪಾಯಿ ಟಿಕೆಟ್ ಬೇರೆ ಇಟ್ಟಿದ್ದಾರೆ, ಟಿಕೆಟ್ ತಗೊಳ್ದೆ ಒಳಗಡೆ ಎಂಟ್ರಿನೇ ಇಲ್ಲ. ಏನ್ ಮಾಡ್ತಾ ಇದ್ದೀರಾ ಸ್ವಾಮಿ ನೀವು? ಟಿಕೆಟ್ ದುಡ್ಡನ್ನ ನೀವು ಮೇಂಟೈನ್ಗೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನೇನ್ ಉದ್ಧಾರವನ್ನ ಮಾಡ್ತಾ ಇದ್ದೀರಾ? ನಿಮಗ್ ಸರಿಯಾಗಿ ಒಂದು KRS ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಎಲ್ರಿ ಸ್ವಾಮಿ ನೀವು ಮೈಸೂರು ಅಭಿವೃದ್ಧಿಯನ್ನ ಮಾಡುವಂತದ್ದು? ಇನ್ನು ರಚನಾ, ಗೊತ್ತಿರೋ ಹಾಗೆ ನಿನ್ನೆ ಪ್ರವಾಸೋದ್ಯಮವನ್ನ ಮಾಡ್ತಾರೆ, ಉದ್ಘಾಟನೆಯನ್ನ ಮಾಡ್ತಾರೆ. ಅದ್ರ ಬಗ್ಗೆ ಇಲ್ಲಿ ಒಂದು ಪ್ರವಾಸಿ ಸ್ಥಳವನ್ನ, ಒಂದು ಐತಿಹಾಸಿಕ ಸ್ಥಳವನ್ನ ನಿಮ್ ಕೈಲಿ ಕಾಪಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಏನ್ ಮಾಡಿದ್ರೆ ಏನ್ ಪ್ರಯೋಜನ ಆಗುತ್ತೆ? ನೀವು ಕಣ್ಣಾರೆ ನೋಡ್ಬಿಟ್ರೆ ಅಲ್ಲಿನ ಸಿಚುವೇಶನ್ ನ. ನಾವು ಮೈಸೂರವರಾಗಿ ಹತ್ರದಲ್ಲಿ ಇರೋರ್ಗೆ ನಮಗೆ ಹಿಂಗ ಅನಿಸ್ತಾ ಇದೆ ಅಂತ ಹೇಳಿದ್ರೆ ಆ ಒಂದು ಸ್ಥಳಕ್ಕೆ, ಅದ್ರಲ್ಲೂ ದಸರಾ ಅಂತ ಹೇಳಿದ್ರೆ ಇಂಟರ್ನ್ಯಾಷನಲ್ ಟೂರಿಸ್ಟ್ ಎಲ್ಲ ಬರುವಂತ ಪ್ಲೇಸ್ಗಳು ಏನಂತ ಅನ್ಕೋಬೇಕಾಗಾದ್ರೆ ನಮ್ಮ ಮೈಸೂರು ಹೆಸರನ್ನ ಇವ್ರು ಹಾಳ್ ಮಾಡ್ಲಿಕ್ಕೆ ಹೊರಟಿದ್ದಾರಾ? ಎಲ್ಲಿಗೆ ತಗೊಂಡ್ ಹೋಗ್ಬೇಕು ಅಂತ ಯೋಚನೆಯನ್ನ ಮಾಡ್ತಾ ಇದ್ದಾರೆ ಈ ಕಾವೇರಿ ನೀರಾವರಿ ನಿಗಮದವರು ಮತ್ತು ಜಿಲ್ಲಾಡಳಿತ ಸಂಬಂಧಪಟ್ಟ ಅಧಿಕಾರಿಗಳು, ಅವರಿರ್ಲಿ ಶಾಸಕರು, ಇವರೆಲ್ಲರೂ ಕೂಡ ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ ಅನ್ನೋದು ನನ್ಗೆ ಯಕ್ಷ ಪ್ರಶ್ನೆಯಾಗಿ ಉಳ್ತಾ ಇರುವಂತದ್ದು. ಇಷ್ಟು ವರ್ಷಗಳಾದ್ರೂ ಕೂಡ ನೀವು ಒಂದು ಮೇಂಟೆನೆನ್ಸ್ ಅನ್ನ ಮಾಡ್ತಾ ಇಲ್ಲ, ಕಸ ಹಾಕ್ಲಿಕ್ಕೆ ಒಂದು ಸರಿಯಾಗಿ ಸ್ಥಳವನ್ನ ಇಟ್ಟಿಲ್ಲ. ಆ ನೀರೊಳಗಡೆ ಎಲ್ಲ ನೋಡ್ಬಿಟ್ರೆ ಅದು ನಿನ್ನೆ ಮೊನ್ನೆ ಕಸ ಅಂತೂ ಅಲ್ಲ, ವಾರದಿಂದನೋ ತಿಂಗಳಿಂದನೋ ಎಲ್ಲ ಇರುವಂತ ಕಸಗಳು, ಆ ಪ್ಲಾಸ್ಟಿಕ್ ಬಾಟ್ಲ್ ಎಲ್ಲ ತೇಲ್ತಾ ಇದೆ. ನಾನು ಆಗ್ಲೇ ಹೇಳ್ತಾ ಇದ್ದೆ ರಚನಾ, ಈಗ ಏನು ಮೋರಿಗಳಿರುತ್ತೆ, ಮೋರಿ ನೀರ್ ಬರ್ಬೇಕಿದ್ರೆ ಈಗ ಪ್ಲಾಸ್ಟಿಕ್ ಬಾಟಲ್ ಎಲ್ಲ ತೇಲ್ಕೊ ಬರುತ್ತಲ್ಲ, ಅದೇ ರೀತಿಯಲ್ಲಿ ಅಲ್ಲಿ ತೇಲ್ಕೊಂಡ್ ಬರ್ತಾ ಇತ್ತು. ಆ ದೃಶ್ಯವನ್ನ ಕಣ್ಣಾರೆ ನೋಡಿ ನಾಚಿಕೆ ಆಗ್ತಾ ಇತ್ತು ನಮಗೆ. ಮೈಸೂರನ್ನ ಏನ್ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಏನ್ ಮಾಡ್ಲಿಕ್ಕೆ ತಗೊಂಡೋಕೆ ಮಾಡ್ತಿದ್ದಾರೆ ಅನ್ನೋದು ನನ್ಗೆ ಗೊತ್ತಾಗ್ತಾ ಇಲ್ಲ. ಅಲ್ಲಿ ಸಿಚುವೇಶನ್ ನೋಡ್ಬಿಟ್ರೆ ಬಹಳಷ್ಟು ಬೇಸರವನ್ನ ತರುತ್ತೆ, ಆ ಮಟ್ಟಕ್ಕೆ ಅಲ್ಲಿ ಉಂಟಾಗಿರುವಂತದ್ದು.
ರಂಜಿತಾ, ಈಗಾಗ್ಲೇ ಏನು ಮೈಸೂರಿನಲ್ಲಿ ಇನ್ನೇನು ಕೆಲವೇ ದಿನಗಳು ಅಂದ್ರೆ 10ರಿಂದ 15 ದಿನಗಳು ಅಷ್ಟೇ ಇರೋದು ದಸರಾಗೆ ಅಂತ. ದಸರಾ ಅಂತ ಅಂದ್ರೆ ಮೈಸೂರಿಗೆ ಒಂದು ಹೆಮ್ಮೆಯ ವಿಚಾರ, ಜೊತೆಗೆ ಅದಕ್ಕೆ ಏನೆಲ್ಲ ಬೇಕು ಎಲ್ಲಾ ರೀತಿ ತಯಾರಿಗಳು ನಡೀತಾ ಇದೆ ಮೈಸೂರಿನಲ್ಲಿ ಕೂಡ ನಾವು ನೋಡ್ತಾ ಇದೀವಿ.
ಹೌದು.
ಆದ್ರೆ ಎಲ್ಲೋ ಒಂದು ಕಡೆ KRS ಅನ್ನು ಕಡೆಗಣಿಸ್ಬಿಟ್ಟಿದಾರಾ, KRS ಅನ್ನೋದನ್ನೇ ಮರ್ತು ಬಿಟ್ಟಿದಾರ?
ಹ್ಮ್ ಹ್ಮ್
ಯಾಕೆಂತಂದ್ರೆ ಈ ಬಾರಿ ಪಾಸಲ್ ಕೂಡ ಅದು ಇನ್ಕ್ಲೂಡ್ ಆಗಿಲ್ಲ, ಇದು ಕೂಡ ನಮ್ ಗಮನಕ್ಕೆ ಬಂದಿದೆ.
ಹೌದು. ಹ್ಮ್ ಹ್ಮ್ ಎಸ್, ಖಂಡಿತವಾಗ್ಲೂ ಈಗ ಕಡೆಗಣಿಸಿಲ್ಲ ಅಂತ ಹೇಳಿದ್ರೆ ರಚನಾ, ಇವತ್ತು ಆ ಪರಿಸ್ಥಿತಿಗೆ ಬಂದಿದೆ KRS ಅಂತ ಹೇಳಿದ್ರೆ ಕಡೆಗಣಿಸಿದಾರೆ ಅವರು. ಕಡೆಗಣಿಸಿಲ್ಲ ಅಂತ ಹೇಳಿದ್ರೆ ಇವತ್ತು ಬೃಂದಾವನ ಗಾರ್ಡನ್ ಈ ಮಟ್ಟದ ಪರಿಸ್ಥಿತಿಯಾಗಿ ಉಂಟಾಗ್ತಿರ್ಲಿಲ್ಲ. ದಸರಾ ಮಾಡ್ತೀವಿ, ದಸರಾ ಸೆಲೆಬ್ರೇಟ್ ಮಾಡ್ತೀವಿ, ಅವ್ರಿಗಿಷ್ಟು ಕೋಟಿ, ಇವ್ರಿಗಿಷ್ಟು ಕೋಟಿ, ಆ ಪ್ರೋಗ್ರಾಮಿಗೆ ಇಷ್ಟು ಕೋಟಿ, ಏನ್ರಿ ಆ ಕೋಟಿ ತಗೊಂಡ್ ಬೋಟಿ ಮಾಡ್ಕೊಂಡ್ ತಿನ್ನಿ ನೀವು. ಇಲ್ಲಿ ಒಂದು ಪ್ರವಾಸಿ ಸ್ಥಳವನ್ನ ನಿಮ್ ಕೈಲಿ ಉಳಿಸ್ಕೊಳ್ಳಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ದಸರಾಗೆ ರಚನಾ ಎಷ್ಟು ಜನ ಬರ್ತಾರೆ? ಲಕ್ಷಾಂತರ ಜನ ಟೂರಿಸ್ಟ್ ಬರ್ತಾರೆ. ಟೂರಿಸ್ಟ್ ಬಂದವರು ದಸರಾ ನೋಡ್ಕೊಂಡು ಅಷ್ಟೇ ಹೋಗ್ತಾರ? ಖಂಡಿತವಾಗ್ಲೂ ಇಲ್ಲ. ನಮ್ಮ ಮೈಸೂರಿನ ಹೆಮ್ಮೆಯ ಸ್ಥಳಗಳಿಗೆ ಭೇಟಿಯನ್ನ ಕೊಡ್ತಾರೆ. ಝೂ ಆಗಿರ್ಬೋದು, ಚಾಮುಂಡಿ ಬೆಟ್ಟ ಆಗಿರ್ಬೋದು, ಅದೇ ರೀತಿಯಾಗಿ ಇರುವಂತ ಒಂದು ಪ್ರವಾಸಿ ಸ್ಥಳ ಅಂತ ಹೇಳಿದ್ರೆ ಬೃಂದಾವನ್ ಗಾರ್ಡನ್ ಅಂದ್ರೆ KRS. ಅದು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯ ಕಟ್ಟಿರುವಂತದ್ದು. ಆಗಿನ ಕಾಲದಲ್ಲಿ ಯೋಚನೆಯನ್ನ ಮಾಡಿ ಆ ಇಂಜಿನಿಯರ್ಗಳ ತಲೆಯನ್ನ ಉಪಯೋಗಿಸಿ ಆ ಒಂದು ಗಾರ್ಡನ್ ಅನ್ನ ಕಟ್ತಾರೆ, ಡ್ಯಾಮ್ ಅನ್ನ ಕಟ್ತಾರೆ ಅಂತ ಹೇಳಿದ್ರೆ ಎಷ್ಟು ಮಹತ್ವದ ಪ್ಲೇಸ್ ಆಗಿರುತ್ತೆ. ನೀವು ಆ ಒಂದು ಸ್ಥಳವನ್ನೇ ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಏನ್ ದಸರಾ ಮಾಡಿ ಏನ್ ಪ್ರಯೋಜನ ಆಗುತ್ತೆ? ನಾವ್ ಅವಾಗ್ಲೇ ಮಾತಾಡ್ತಾ ಇದ್ವಿ, ಈ ರಾಜಕೀಯ ಕಿತ್ತಾಟಗಳು ಅವರವರ ವೈಯಕ್ತಿಕ ಕಿತ್ತಾಟಗಳಲ್ಲೇ ಮುಳುಗೋಗ್ಬಿಟ್ಟಿದ್ದಾರೆ ಹೊರತು ಅಭಿವೃದ್ಧಿಯ ಕಡೆ ಗಮನವನ್ನ ಕೊಡೋದನ್ನ ನಿಲ್ಸ್ಬಿಟ್ಟಿದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಇವರು ಕಾವೇರಿ ನೀರಾವರಿ ನಿಗಮದವರು? ಯಾಕೆ ಜಿಲ್ಲಾಡಳಿತ ಕಣ್ಣಿಗೆ ಕಾಣಿಸಿಲ್ವಾ ಇದು? ಬಾಗಿನ ಬಿಡ್ಲಿಕ್ಕೆ ಬರ್ತಾರೆ, KRS dam ತುಂಬಿದೆ ಅಂತ ಖುಷಿಲಿ ಸಂತಸ ಪಡ್ತಾ ವ್ಯಕ್ತಪಡಿಸ್ಲಿಕ್ಕೆ ಬರ್ತಾರೆ. ಆಗ ನೋಡಿಲ್ವಾ? ಹಾಗಾದ್ರೆ ನೀವು ಅವ್ರು ಬರ್ಬೇಕಿದ್ದಷ್ಟೇ ಕ್ಲೀನ್ ಮಾಡ್ತೀರಾ, ಅದಾದ್ಮೇಲೆ ಕ್ಲೀನೇ ಮಾಡೋದಿಲ್ವಾ? ಹಾಗಾದ್ರೆ ನಿನ್ನೆ ರಚನಾ ಈ ಬಗ್ಗೆ ಒಂದು ಮಾತನಾಡ್ತಾ ಇದ್ವಿ. ಅಂದ್ರೆ ನಾನು ಆಗ ಹೇಳ್ತಾ ಇದ್ದೆ, ಒಂದು ಮೇಲಾಧಿಕಾರಿಗಳನ್ನ ಹೀಗೆ ಮಾತನಾಡ್ಸ್ಬೇಕಿದ್ರೆ ಅವ್ರ ಹೆಸರು ಕೂಡ ಬೇಡ, ಯಾವ ಡೆಸ್ಟಿನೇಷನ್ ಇದು ಯಾವ್ದು ಕೂಡ ಬೇಡ. ಆ ಮೇಲಾಧಿಕಾರಿಗಳು ಮಾತನಾಡ್ಬೇಕಿದ್ರೆ ಹೇಳಿದ್ರ ಒಂದು ಕ್ವಶನ್ ಅನ್ನ ಕೇಳಿದ್ರಿ, ಇಷ್ಟು ಪರಿಸ್ಥಿತಿ ಉಂಟಾಗಿದೆ ಅಂತ ಹೇಳಿದ್ರೆ ಏನ್ ಮಾಡ್ತಾ ಇದ್ದೀರಾ ಅಂದಾಗ ಹೇಳಿದ್ರು, ಹೌದು ಮೈಂಟೆನೆನ್ಸ್ ಮಾಡ್ಬೇಕು, ಬಹಳಷ್ಟು ತೊಂದರೆ ಇರುವಂತದ್ದು, ನಾವು ಕೂಡ ಈ ಬಗ್ಗೆ ಗಮನವನ್ನ ಕೊಡ್ತಾ ಇದೀವಿ, ಆದ್ರೆ ಏನೂ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಹೈಯರ್ ಆಫೀಸರ್ಸ್ ಯಾವುದೇ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಏನ್ ಮಾಡ್ತಾ ಇದಾರೆ ಹಾಗಾದ್ರೆ ಹೈಯರ್ ಆಫೀಸರ್ಸ್? ಏನ್ ಚಿಕ್ಕ ಯಾವ್ದೋ ಒಂದು ಚಿಕ್ಕ ಪುಟ್ಟ ಪ್ಲೇಸ್ ಆಗೋಗ್ಬಿಟ್ಟಿದ್ಯಾ ಅದು? ಪಾರ್ಕ್ ಅದು? ಎಂತ ಪ್ಲೇಸ್ ಅದು? ಐತಿಹಾಸಿಕ ಸ್ಥಳಗಳು ಲಕ್ಷ ಅಂದ್ರೆ ರಚನಾ, ದಸರಾ ಟೈಮಲ್ಲಿ ಅಲ್ಲಿಗೆ ನೋಡ್ಲಿಕ್ಕೆ ಬರ್ತಾರೆ ಅನ್ನೋದಕ್ಕಿಂತ ಪ್ರತಿ ದಿನವೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾರೆ ಅಲ್ಲಿಗೆ. 50 ರೂಪಾಯಿನ ಕೊಟ್ಬಿಟ್ಟು ಟಿಕೆಟ್ ತಗೊಂಡು ಒಳಗಡೆ ಹೋಗ್ತಾರೆ. ಏನಾಗ್ತಾ ಇದೆ ಹಾಗಾದ್ರೆ? ಟಿಕೆಟ್ ದುಡ್ಡು ಎಲ್ಲಿ ಹೋಗ್ತಾ ಇದೆ ಡೆವಲಪ್ಮೆಂಟ್ಗೆ ಅಂತ? ಈಗ ದಸರಾ ಬಂತು ಅಂದ್ಬಿಟ್ಟು ಟೆಂಡರ್ ಕರೀತಾರಲ್ಲ, ಇದಕ್ಕಿಷ್ಟು ಇದಕ್ಕಿಷ್ಟು ಇದಕ್ಕಷ್ಟು ಲಕ್ಷ ಅಂತ. ಈಗ ಬೃಂದಾವನಗೆ ಅಂದ್ಬಿಟ್ಟು ಲೈಟ್ ಫಿಕ್ಸಿಂಗ್ಗೆ, ಮೇಂಟೆನೆನ್ಸ್ಗೆ, ಅದಕ್ಕೆ ಇದಕ್ಕೆ ಅಂತ ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದಿರಲ್ಲ, ಎಲ್ಲಿ ಹೋಗ್ತಾ ಇದೆ ಅನುದಾನದ ಮೊತ್ತ? ಎಲ್ಲಿ ಹೋಗ್ತಾ ಇದೆ? ನೀವು ಇಲ್ಲೇ ಮೇಂಟೈನ್ ಮಾಡ್ತಿಲ್ಲ ಅಂತ ಹೇಳಿದ್ರೆ, ಇಲ್ಲೇ ಪ್ಲಾಸ್ಟಿಕ್ ಮುಕ್ತವನ್ನ ಮಾಡ್ತಿಲ್ಲ, ನೀವು ಪ್ಲಾಸ್ಟಿಕ್ ಮಯವನ್ನ ಮಾಡ್ಕೊಂಡು ಹೊರಟಿದ್ದೀರಾ ಅಂತ ಹೇಳಿದ್ರೆ ಏನಾಗ್ತಾ ಇದೆ ಹಾಗಾದ್ರೆ ದುಡ್ಡು? ಶಾಸಕರಿಗೆ ಕಣ್ಣಿಲ್ವಾ? ಅಧಿಕಾರಿಗಳಿಗೆ ಕಣ್ಣಿಲ್ವಾ? ನೀವು ಕುತ್ಕೊಂಡಲ್ಲಿ ಹೇಳ್ತೀರಾ, ಇದುವರೆಗೂ ಕೂಡ ಒಂದು ಲೆಟರ್ ಹೋಗಿಲ್ಲ ಈ ಬಗ್ಗೆ, ಹೈಯರ್ ಆಫೀಸರ್ಗೆ ಒಂದು ಲೆಟರ್ ಹೋಗಿಲ್ಲ, ಅಥವಾ ಅವರೇ ಖುದ್ದಾಗಿ ನಿಂತ್ಕೊಂಡ್ ಮಾಡಿಲ್ಲ. ಇನ್ನು ಹೆಸರಿಗಷ್ಟೇ DK Shivakumar ಅವರು, CM Siddaramaiah ಅವರು ಇರುವಂತದ್ದು ಕಾವೇರಿ ನಿಗಮದಲ್ಲಿ ಚೇರ್ಮನ್ ಆಗಿ ಮತ್ತು ಏನು ವೈಸ್ ಚೇರ್ಮನ್ ಆಗಿ ಏನ್ ಮಾಡ್ತಾ ಇದ್ದಾರೆ ಅವರು? ನಿಮಗೆ ಒಂದು KRS ನ ಸರಿಪಡಿಸ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಮತ್ತೆ ಹೇಗೆ ಉದ್ಧಾರವನ್ನ ಮಾಡ್ತೀರಾ ಸ್ವಾಮಿ ಮೈಸೂರನ್ನ? ಸುಮ್ನೆ ರಚನಾ, ಇವರು ಹೆಸರಿಗಷ್ಟೇ ದಸರಾವನ್ನ ನಾವು ಕೂಡ ಮಾಡ್ತಾ ಇದೀವಿ ನೋಡ್ರಪ್ಪ ಅಂತ ತೋರ್ಸ್ಪಡಿಕೆಯಲ್ಲಿ ದಸರಾವನ್ನ ಮಾಡ್ತಾ ಇದಾರೆ ಹೊರತು ಈ ರೀತಿಯಾಗಿ ಕುಂದು ಕೊರತೆಗಳನ್ನ ಆಲಿಸುವಂತದ್ದಾಗ್ಲಿ, ಸ್ವಚ್ಛತೆಯನ್ನ ಮಾಡುವಂತದ್ದಾಗ್ಲಿ, ನಮ್ಮ ಪ್ರವಾಸಿ ತಾಣಗಳನ್ನ ನಾವು ಉಳಿಸ್ಕೊಳ್ಳೋ ಕೆಲಸವನ್ನ ಆಗ್ಲಿ ಯಾವ ರಾಜಕಾರಣಿಯಾಗ್ಲಿ ಯಾವ ಅಧಿಕಾರಿ ಆಗ್ಲಿ ಮಾಡ್ತಾ ಇಲ್ಲ. ಮಾಡಿದ್ರೆ ಇವತ್ತು ಬೃಂದಾವನ ಗಾರ್ಡನ್ ಈ ಪರಿಸ್ಥಿತಿಗೆ ಬರ್ತಾ ಇಲ್ಲ. ಅದನ್ನ ಏನಾದ್ರೂ ಕಣ್ಣಾರೆ ನೋಡ್ಬಿಟ್ರೆ ನಾವು, ನನಗೆ ಅನ್ಸ್ಬಿಡ್ತು, ಅಯ್ಯೋ ಇಲ್ಲಿಂದ ಹೋಗ್ಬಿಟ್ರೆ ಸಾಕಪ್ಪ, ಎಲ್ ನೋಡಿದ್ರು ಪ್ಲಾಸ್ಟಿಕ್, ಇಲ್ಲಿ ನೋಡಿದ್ರು ಪ್ಲಾಸ್ಟಿಕ್, ಇನ್ನೇನ್ ನೋಡ್ತೀರಾ ಸ್ವಾಮಿ? ನೀವು ಬಂದವ್ರಿಗೆಲ್ಲ ಟೂರಿಸ್ಟ್ ಅವ್ರಿಗೆ ಬರೀ ಪ್ಲಾಸ್ಟಿಕ್ ಕಸವನ್ನೇ ತೋರ್ಸ್ಕೊಂಡ್ ಕುತ್ಕೊಂಡ್ಬಿಟ್ರೆ ಪ್ಲೇಸ್ ಹೇಗ್ ನೋಡ್ತಾರೆ? ರಾತ್ರಿ ಸಮಯ ಬರ್ತಾರೆ, ರಾತ್ರಿ ಸಮಯ ಬರ್ತಾರೆ, ಡ್ಯಾನ್ಸ್ ನೋಡ್ಕೋತಾರೆ, ಹೋಗ್ತಾರೆ. ನೀವೇ ನಿಮ್ಮ ಕೈಯಾರೆ ಒಂದು ಸ್ಥಳವನ್ನ ಹಾಳ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಸರಾನ ಇಲ್ಲಿ ಮಾಡ್ತಾ ಇದ್ದೀರಲ್ಲ ವಿಜೃಂಭಣೆ, ಯಾವುದೇ ಅರ್ಥ ಇರೋದಿಲ್ಲ. ಇಲ್ಲೇ ಕ್ರಮವನ್ನ ಕೈಗೊಂಡಿಲ್ಲ ಅಂದ್ರೆ ಅಲ್ಲಿ ದಸರಾ ಮಾಡಿ ಏನ್ ಪ್ರಯೋಜನ? ಇಷ್ಟು ಕೆಟ್ಟ ಪರಿಸ್ಥಿತಿ ರಚನಾ ಅಲ್ಲಿ ಉಂಟಾಗಿರುವಂತದ್ದು.
ಇನ್ನು ರಂಜಿತಾ, ಇದಕ್ಕೆ ನಾನು ಒಂದು ಎಕ್ಸಾಂಪಲ್ ಅನ್ನ ನೆನ್ಪು ಮಾಡ್ಕೊಳ್ಬೇಕು. ಯಾಕೆ ಅಂತ ಅಂದ್ರೆ ಮೈಸೂರಿನಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ನಡೆಯುತ್ತೆ, ಜೊತೆಗೆ ವಿಶೇಷ ದಿನಗಳು ಕೂಡ ಇರುತ್ತೆ.
ಹೌದು.
ಈಗ ಮೈಸೂರಿನಲ್ಲಿ ಬೆಟ್ಟದಲ್ಲಿ ಏನು ಆಷಾಢವನ್ನ ಬಹಳ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡ್ತಾರೆ, ಬಹಳ ಪೂಜೆ ಕೈಂಕರ್ಯಗಳಿರುತ್ತೆ, ಎಷ್ಟು ಜನ ಬರ್ತಾರೆ.
ಹ್ಮ್
ಸೊ ಆ ಪ್ಲಾಸ್ಟಿಕ್ ಮುಕ್ತ ಮಾಡ್ಬೇಕು ಮೈಸೂರನ್ನ ಒಂದು ಕಾರಣಕ್ಕೆ ಕೆಳಗಡೆನೆ ಬ್ಯಾಗ್ಗಳೆಲ್ಲ ಚೆಕ್ ಮಾಡಿ ಪ್ಲಾಸ್ಟಿಕ್ ಗಳನ್ನ ವಶಪಡಿಸ್ಕೊಂಡು ಪೇಪರ್ ಗಳಲ್ಲಿ ಕಟ್ತಾರೆ.
ಹೌದು.
ಯಾಕೆಂದ್ರೆ ಕಾಡ್ ಮಧ್ಯದಲ್ಲಿ ಪ್ಲಾಸ್ಟಿಕ್ ಗಳನ್ನ ಎಸ್ ಬಿಡ್ತಾರೆ. ಸೊ ಮತ್ತೆ ಚಾಮುಂಡಿ ಬೆಟ್ಟ ಏನಿದೆ ಅಲ್ಲಿ ಪ್ಲಾಸ್ಟಿಕ್ ಆಗುತ್ತೆ, ಪ್ಲಾಸ್ಟಿಕ್ ಗಳು ತುಂಬಿ ತುಳುಕಾಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಬಾಟಲ್ ಗಳನ್ನು ಕೂಡ ಬಿಡಲ್ಲ. ಯಾಕೆಂದ್ರೆ ಸ್ಟೆಪ್ಸ್ ಹತ್ಲಿಕ್ಕೆ ನೀರ್ ಬೇಕಾಗುತ್ತೆ ಅಂತ ಪ್ಲಾಸ್ಟಿಕ್ ಬಾಟಲ್ ತಗೊಂಡು ಹೋಗ್ತಾ ಇದ್ರೆ ಅದನ್ನ ಕೂಡ ಬಿಡಲ್ಲ. ಸೊ ಈ ರೀತಿಯಾಗಿ ಕೆಲವರು ಮೈಸೂರನ್ನ ಪ್ಲಾಸ್ಟಿಕ್ ಮುಕ್ತ ಮಾಡ್ಬೇಕು ಅಂತ ಅಂದ್ರೆ ಪಣ ತೊಟ್ಟಿದ್ರೆ, ಮತ್ತೆ ಕೆಲವರು ಬೃಂದಾವನ ಅಂತಲ್ಲ, ಈ ರೀತಿಯಾಗಿ ನಾವು ನೋಡ್ಕೊಂಡು ಹೋದ್ರೆ ತುಂಬಾ ಪ್ಲೇಸ್ ಗಳು ಕೂಡ ನಮಗ್ ಸಿಗುತ್ತೆ.
ಹೌದು,
ಇದು ಈಡನ್ಸ್ ವಾಹಿನಿ ಬಯಲಿಗೆ ಇಳ್ತಿರುವಂತ ಫಸ್ಟ್ ಪ್ಲೇಸ್ ಆಗಿರ್ಬೋದು.
ಖಂಡಿತ
ಆದ್ರೆ ಮುಂದಿನ ದಿನಗಳಲ್ಲಿ ಹಲವಾರು ಸ್ಥಳಗಳನ್ನ ನಾವು ತೋರಿಸ್ತೀವಿ. ಆದ್ರೆ ಇವ್ರುಗಳು ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಕ್ರಮ ತಗೊಳ್ತಾ ಇಲ್ವಾ?
ಖಂಡಿತವಾಗ್ಲು.
ಬರೀ ಹೆಸರಿಗೆ ಮಾತ್ರ ಪ್ಲಾಸ್ಟಿಕ್ ಮುಕ್ತ ಮಾಡ್ತೀವಿ ಅಂತ ಭಾಷಣಗಳನ್ನ ಮಾಡ್ತಾ ಇದಾರಾ ಅಂತ.
ಖಂಡಿತವಾಗ್ಲು ರಚನಾ, 100% ಅವರು ಹೆಸರಿಗಷ್ಟೇ ನಾವು ಪ್ಲಾಸ್ಟಿಕ್ ಮುಕ್ತವನ್ನ ಮಾಡ್ಲಿಕ್ಕೆ ಹೊರಟಿದೀವಿ, ನಮ್ಮ ಮೈಸೂರು ಹೆಮ್ಮೆ ಮೈಸೂರನ್ನ ನಾವು ಸ್ವಚ್ಛ ನಗರಿಯನ್ನ ಮಾಡ್ಲಿಕ್ಕೆ ಹೊರಟಿವಿ ಅಂತ ಬಿಲ್ಡಪ್ ತಗೊಂತಾರೆ ಭಾಷಣದಲ್ಲಿ ಕುತ್ಕೊಂಡು. ಅದೇ ತರ ಮಾಡಿದ್ರೆ ಸ್ವಾಮಿ ಇವತ್ತು ನಮ್ಮ ಬೃಂದಾವನ ಗಾರ್ಡನ್ ಇವತ್ತು ಪರಿಸ್ಥಿತಿಯಾಗಿ ಬರ್ತಾ ಇತ್ತ. ನೀವ್ ಹೇಳಿದ್ರಿ ರಚನಾ, ಈ ಬೆಟ್ಟಕ್ಕೆ ಆಷಾಢ ಟೈಮಲ್ಲಿ ಹೋಗ್ಬೇಕಿದ್ರೆ ಬ್ಯಾಗ್ ಅನ್ನ ಚೆಕ್ ಮಾಡುವಂತದಾಗ್ಲಿ, ಅದಕ್ಕೆ ಒಂದು ಉದಾಹರಣೆ ಅನ್ನೋದಾಗ್ಲಿ ಝೂ ಅಲ್ಲಿ ಹಿಂಗೆ ಮಾಡ್ತಾರೆ, ಆ ಬ್ಯಾಗ್ ಅನ್ನ ಚೆಕ್ ಮಾಡ್ತಾರೆ, ಅದರ ಪ್ಲಾಸ್ಟಿಕ್ ಇದೆಯಾ ಅಂತ ಪ್ಲಾಸ್ಟಿಕ್ ನ ಸ್ಟ್ರಿಕ್ಟ್ ಆಗಿ ಅಲೋ ಮಾಡೋದಿಲ್ಲ, ಈ ರೀತಿಯಾಗಿ ಮಾಡ್ತಾರೆ. ಅದಕ್ಕೆ ಇವತ್ತು ಝೂ ಒಳಗಡೆ ಪ್ಲಾಸ್ಟಿಕ್ ಅನ್ನೋ ಒಂದು ಸಂಖ್ಯೆ ಆಗ್ಲಿ, ಕಸ ಅನ್ನೋ ಸಂಖ್ಯೆ ಆಗ್ಲಿ ಬಹಳಷ್ಟು ಕಡಿಮೆ ಇರುವಂತದ್ದು. ಅದೇ ಒಂದು ಕೆಲಸವನ್ನ ಯಾಕೆ ನೀವು ಬೃಂದಾವನ ಗಾರ್ಡನ್ ಅಲ್ಲಿ ಮಾಡ್ತಾ ಇಲ್ಲ? ಇನ್ನು ನಾನು ಒಂದು ಪ್ರಶ್ನೆಯನ್ನ ಕೂಡ ಕೇಳಿದೆ, ಈಗ ಒಳಗಡೆ ಅಂಗಡಿಗಳಿರುವಂತದ್ದು ಹೌದು, ನಾವೆಲ್ಲರೂ ಕೂಡ ನೋಡಿದ್ವಿ, ಬೃಂದಾವನ ಒಳಗಡೆ ಅಂಗಡಿ ಇದೆ, ಹೌದಾ, ತಪ್ಪು ಅಂತ ಹೇಳೋದಿಲ್ಲ, ಅದು ಅವರ ಜೀವನವನ್ನ ಸಾಗಿಸುತ್ತೆ. ಆದ್ರೆ ನೀವು ಆ ಗಾರ್ಡನ್ ಒಳಗಡೆ ಕುತ್ಕೊಂಡು ತಿನ್ಲಿಕ್ಕೆ ಹೇಗೆ ಬಿಡ್ತೀರಾ? ಆ ತಿಂದಾದ್ಮೇಲೂ ಕೂಡ ಆ ಪ್ಲಾಸ್ಟಿಕ್ ಎಲ್ಲವನ್ನು ಅಲ್ಲೇ ಎಸ್ಬಿಟ್ಟು ಅವ್ರು ಹೋಗ್ತಾರೆ ಅಂತ ಹೇಳಿದ್ರೆ, ಯಾಕಂದ್ರೆ ಅಲ್ಲಿ ಹೋಗ್ಬಿಟ್ಟು ಯಾವ್ದೋ ಒಂದು ಏನೋ ಒಂದು ಸೆತ್ತೆಯಲ್ಲಿ ನೋಡ್ತೀನಿ, ಅಲ್ಲೂ ಪ್ಲಾಸ್ಟಿಕ್ ಕಾಣಿಸ್ತಾ ಇದೆ, ಯಾವ್ದೋ ಒಂದು ಫ್ಲವರ್ ಪಾಟ್ ಅಲ್ಲಿ ನೋಡ್ತೀನಿ, ಅಲ್ಲೂ ಪ್ಲಾಸ್ಟಿಕ್ ಕಾಣಿಸ್ತಾ ಇದೆ, ನೀರೊಳಗೆ ಬಗ್ ನೋಡ್ತೀನಿ, ಆ ನೀರ್ ಚುಮ್ಮುತ್ತಲ್ಲ, ಆ ಚುಮ್ ನೋಡೋದಕ್ಕೆ ಒಂದು ಆನಂದ ಅನ್ಸುತ್ತೆ. ಅಲ್ಲಿ ಹೋಗ್ಬಿಟ್ಟು ಹತ್ರಕ್ಕೆ ಏನಾದ್ರು ಓಯ್ ತಡಿ ನೀರ್ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಏನಾದ್ರು ಹತ್ರಕ್ಕೆ ಹೋಗಿ ಬಗ್ ನೋಡ್ಬಿಟ್ರೆ ಏನಪ್ಪಾ ಅದು ಪ್ಲಾಸ್ಟಿಕ್ ಚರಂಡಿ ನೀರಲ್ಲಿ ಬರ್ತಾ ಇದಂಗ್ ಬರ್ತಾ ಇದೆಯಲ್ಲ, ಆ ಮಟ್ಟಕ್ಕೆ ಆಗಿರುವಂತದ್ದು. ನೀವು ಸ್ಟಾರ್ಟಿಂಗ್ ಅಲ್ಲಿ ಹೇಳ್ತಾರೆ ಬ್ಯಾಗ್ ಅನ್ನ ಚೆಕ್ ಮಾಡಿ ಕಳಿಸ್ತೀವಿ ಅಂತ, ಕರೆಕ್ಟ್ ಆಗಿ ಬ್ಯಾಗ್ ಅನ್ನ ಚೆಕ್ ಮಾಡಿ ಕಳಿಸಿದ್ರೆ ಹೇಗೆ ಪ್ಲಾಸ್ಟಿಕ್ ಬಾಟಲ್ಗಳು ಒಳಗಡೆ ಹೋಗುತ್ತೆ? ನನ್ನ ಕಣ್ಣಾರೆ ಕಂಡಿದ್ದೀನಿ ರಚನಾ, ಎಣ್ಣೆ ಬಾಟಲ್ಗಳು ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ ಹೇಗೆ ಎಣ್ಣೆ ಬಾಟಲ್ಗಳು ಒಳಗಡೆ ಹೋಗ್ತಾ ಇದೆ ಅಂದ್ರೆ ನೀವು ಒಳಗಡೆ ಕುಡಿಲಿಕ್ಕೆ ಬಿಡ್ತಾ ಇದ್ದೀರಾ? ಆ ಎಣ್ಣೆ ಬಾಟಲ್ಗಳನ್ನ ಎಸಿತಾ ಇದ್ದಾರೆ ಅಂತ ಹೇಳಿದ್ರೆ ಏನ್ ಮಾಡ್ತಾ ಇದ್ದೀರಾ? ಅಲ್ಲೊಬ್ರು ಯಾರೋ ನೌಕರರು ಅಲ್ಲೇ ಕೆಲಸ ಮಾಡುವಂತವ್ರು ಹೇಳ್ತಾರೆ, ಅಧಿಕಾರಿಗಳು ಬಂದಾಗ ಅಷ್ಟೇ ಕ್ಲೀನ್ ಮಾಡ್ತಾರೆ, ಇಲ್ಲಾಂದ್ರೆ ಕ್ಲೀನ್ ಮಾಡೋದಿಲ್ಲ ಅನ್ನೋದು ಅವ್ರ ಬಾಯಿ ಮಾತಾಗಿರುತ್ತೆ. ಯಾರೋ ಮೇಲಾಧಿಕಾರಿ ಹೇಳ್ತಾರೆ, ಯಾವ್ದು ಪತ್ರ ಕೊಟ್ಟಿದ್ರು ಕೂಡ ಏನೋ ಆದ್ರೂ ಕೂಡ ಯಾವುದೇ ಮೇಂಟೆನೆನ್ಸ್ ಆಗಿಲ್ಲ ಅಂತ. ನಿಮ್ಮ ಯೋಗ್ಯತೆಗೆ ಬರೀ ಅದೊಂದು ಕಸವನ್ನ ಡಿಸ್ಪೋಸ್ ಮಾಡ್ಲಿಕ್ಕೆ ಒಂದು ಸ್ಥಳವನ್ನ ನಿಗದಿಪಡಿಸಿಲ್ವಲ್ಲ, ಬೃಂದಾವನ ತಂದು ಮುಂದೆ ಹಾಕ್ತಿರಲ್ಲ. ಈ ಕೈ ಬೀಸಿ ಕರೆಯುವಂಥದ್ದು ಆ ಕಸ ಏನಿದೆ ಅದು ಸ್ವಾಗತ ಮಾಡ್ಲಿಕ್ಕೆ ಮೇ ಬಿ ಹಾಕಿದಾರೋ ಏನೋ ನನಗೆ ಗೊತ್ತಿಲ್ಲ, ಅದೇ ರೀತಿಯಾಗಿ ಹಾಕಿರುವಂತದ್ದು. ಬಂದ್ರ ಪ್ಲೇಸ್ ನೋಡಿದ್ರ ಅಲ್ಲೇ ತಿಂದ್ರ ಅದನ್ನ ನೀಟಾಗಿ ಡಸ್ಟ್ಬಿನ್ಗೆ ಹಾಕಿದ್ರ ಹೋದ್ರ, ಈ ರೀತಿ ಮೇಂಟೈನ್ ಮಾಡ್ಬೇಕು. ಅದು ಅಲ್ಲೇ ರಚನಾ, ನಂಗೆ ಇನ್ನೊಂದು ಆಶ್ಚರ್ಯ ಅನ್ಸಿದ್ದು, ನಾನು ಹೋದಾಗ 3 ಜನ ಕಾನ್ಸ್ಟೇಬಲ್ಸ್ ಅಲ್ಲಿ ಕೂತಿದ್ರು. ಅಂದ್ರೆ ಸ್ಟಾರ್ಟಿಂಗ್ ಎಂಟ್ರಿಯಲ್ಲಿ ಹೋಗ್ಬೇಕಿದ್ರೆ 3 ಜನ ಕಾನ್ಸ್ಟೇಬಲ್ ಕೂತಿದ್ದಾರೆ. ಸೊ ಅಷ್ಟು ನಿರ್ವಹಣೆ ಮಾಡ್ಲಿಕ್ಕೆ ಅನ್ಬಿಟ್ಟು ಎಷ್ಟೋ ಜನ, ನೀವು ಎಷ್ಟೋ ಜನನ ಇಟ್ಟಿದೀವಿ ಅದು ಇದು ಅಂತ ಎಲ್ಲ ದೊಡ್ಡದಾಗಿ ಮಾತಾಡ್ತಿರ್ತೀರಲ್ಲ, ನೀವು ಇಟ್ಟಿದ್ರೆ ಮತ್ ಯಾಕೆ ಈ ರೀತಿ ಪರಿಸ್ಥಿತಿ ಉಂಟಾಗ್ತಾ ಇತ್ತು? ಹೆಸರಿಗೆ ಕಸದ ಡಸ್ಟ್ಬಿನ್ ಗಳಿದೆ, ಕಸ ಎಲ್ಲವೂ ಕೂಡ ಸುತ್ತ ಬಿದ್ದಿರತ್ತೆ. ಅಕಸ್ಮಾತ್ ದಿನಾ ಕ್ಲೀನ್ ಮಾಡೋ ಕೆಲಸವನ್ನ ಮಾಡಿದ್ರೆ, ಯಾಕೆಂದ್ರೆ ಆ ಕಸವನ್ನ ನಾನು ನೋಡ್ತಿದ್ನಲ್ಲ, ಇದು ನೆನ್ನೆ ಮೊನ್ನೆ ಕಸ ಅಲ್ಲ, ಖಂಡಿತವಾಗ್ಲೂ ಅಲ್ಲ, ಬರ್ದ್ ಕೊಟ್ಬಿಡ್ತೀನಿ ನಾನು. 15 ದಿನದೋ ತಿಂಗ್ಳುದೋ ಯಾವತ್ತೋ ಬಿದ್ದಿರೋ ಪ್ಲಾಸ್ಟಿಕ್ ಬಾಟಲ್ಗಳು ಕಸಗಳು ಅಂತ ಅಂದಾಗ ನೀವೆಲ್ಲಿ ನಿರ್ವಹಣೆ ಮಾಡ್ತಾ ಇದ್ರ? ಮಾಡ್ರಿ ಸ್ವಾಮಿ, ಪ್ಲಾಸ್ಟಿಕ್ ಬ್ಯಾನ್ ಮಾಡ್ರಿ, ಬಿಡ್ಬೇಡಿ ಒಳಗಡೆ ಪ್ಲಾಸ್ಟಿಕ್ ಅನ್ನ, ಅಲೋನೇ ಮಾಡ್ಬೇಡಿ. ಹೆಂಗ್ ನೀವು ಒಂದು ಸ್ಥಳದಲ್ಲಿ ಕುತ್ಕೊಂಡು, ಅದೇನ್ ಪಾರ್ಕ್ ಕೆಟ್ಟೋಯ್ತಾ? ಪ್ರೇಮಿಗಳು ಕುತ್ಕೊಂಡು ಸ್ನಾಕ್ಸ್ ತಿನ್ನೋ ಪಾರ್ಕ್ ಕೆಟ್ಟೋಯ್ತಾ? ಅದು ಒಂದು ಐತಿಹಾಸಿಕ ಸ್ಥಳ ಆಗಿರುವಂತದ್ದು, ಎಂತ ದೊಡ್ಡ ದೊಡ್ಡ ವ್ಯಕ್ತಿಯವರ ಕೈಯಿಂದ ಆಗಿರುವಂತ ಒಂದು ಕೆಲಸ ಆಗಿರುವಂತದ್ದು, ಒಂದು ಡ್ಯಾಮ್ ನಿರ್ಮಾಣ ಆಗಿರುವಂತದ್ದು, ಅಂತ ಸ್ಥಳಕ್ಕೆ ನೀವು ಈ ರೀತಿಯಾಗಿ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನೆಲ್ಲಿ ಸ್ವಾಮಿ ನೀವು ಪ್ಲಾಸ್ಟಿಕ್ ಮುಕ್ತವನ್ನ ಮಾಡ್ತೀರಾ? ನನ್ನ ಪ್ರಶ್ನೆ ಇರುವಂತದ್ದು, ನಿಮಗೆ ಒಂದು KRS ನ, ಒಂದು KRS ಒಂದು ಬೃಂದಾವನ ಗಾರ್ಡನ್ ಮೇಂಟೈನ್ ಮಾಡ್ಲಿಕ್ಕೆ ಅಥವಾ ಪ್ಲಾಸ್ಟಿಕ್ ಮುಕ್ತ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಹೇಗೆ ಮೈಸೂರನ್ನ ಪ್ಲಾಸ್ಟಿಕ್ ಮುಕ್ತ ಮಾಡ್ತೀರಾ? ಯಾರೋ ಬಂದು ಕೇಳ್ತಾರೆ, ಟೂರಿಸ್ಟ್ ಬರ್ತಾನೆ, ನೋಡ್ತಾನೆ ಅಲ್ಲಿರೋ ಪ್ಲೇಸ್ ಅನ್ನ, ಏನಪ್ಪಾ ಇದು ಪ್ಲಾಸ್ಟಿಕ್ ಅಂತ, ಆದ್ರೆ ಹೆಂಗಪ್ಪ ಮೈಸೂರಿಗೆ ಸ್ವಚ್ಛ ನಗರಿ ಅಂತ ಅನ್ಬಿಟ್ಟು ಅವಾರ್ಡ್ ಕೊಟ್ಬಿಟ್ರು ಅಂತ ಕೇಳ್ತಾನೆ. ಅವಾಗ ದುಡ್ಡು ಗಿಡ್ ಕೊಟ್ಬಿಟ್ಟು ಏನಾದ್ರು ಅವಾರ್ಡ್ ಕೊಡ್ ಇಸ್ಕೊಂಡ್ರಿ ನೀ ಅಂತ ಏನ್ರಿ ಕೊಡ್ತೀರಾ ಅಧಿಕಾರಿಗಳ ನೀವು ಉತ್ತರವನ್ನ ಅವರಿಗೆ? ಹೇಳ್ತೀರಾ ದುಡ್ಡು ಕೊಟ್ಟೆ ಏನಾದ್ರು ತಗೊಂಡೆ ಅಂತ ಅನ್ಬಿಟ್ಟು? ನಾವು ಅವಾರ್ಡ್ ನ ತಗೊಂಡಿದೀವಿ ಅಥವಾ ಹೆಮ್ಮೆ ನಗರಿ ಸ್ವಚ್ಛ ನಗರಿ ಅಂತ ಹೇಳ್ಕೊತೀವಿ, ಪ್ಲಾಸ್ಟಿಕ್ ಮುಕ್ತ ಮಾಡ್ತೀವಿ ಅಂತ ದೊಡ್ಡ ದೊಡ್ಡದಾಗಿ ಭಾಷಣ ಮಾಡ್ತೀರಾ ಅಂತ ಹೇಳಿದ್ರೆ ಆ ಒಂದು ಕೆಲಸ ಮೊದಲು ಬೃಂದಾವನ ಗಾರ್ಡನ್ ಸ್ಟಾರ್ಟ್ ಆಗ್ಬೇಕು. ಆ ಗಾರ್ಡನ್ ಅನ್ನ ನೀವು ಫಸ್ಟ್ ಮೇಂಟೈನ್ ಮಾಡ್ಬೇಕು. ಅದನ್ನೇ ಮಾಡದೆ ಸ್ವಚ್ಛವನ್ನ ಮಾಡ್ತೀರಾ ಅಂದ್ರೆ ನಾನ್ ಖಂಡಿತವಾಗ್ಲೂ ಹೇಳ್ತೀನಿ ರಚನಾ, ಈ ಪ್ಲಾಸ್ಟಿಕ್ ಮುಕ್ತವನ್ನ ಮಾಡ್ಲಿಕ್ಕೆ ಏನು ಹೊರಟಿದ್ದಾರೆ ಇದು ಅಷ್ಟೇ ಏಳಿಗೆಗೆ ಒಂದು ಮಾತಿಗಷ್ಟೇ ಹೊರತು ಯಾವುದು ಕಾರ್ಯರೂಪದಲ್ಲಿ ಇಲ್ಲ. ಇನ್ನು ನೀವು ಕೂಡ ಹೇಳ್ತಾ ಇದ್ದಿದ್ದು ಒಂದು ಎಕ್ಸಾಂಪಲ್ ಅಷ್ಟೇ. ಬೃಂದಾವನ ಗಾರ್ಡನ್ ನಾವು ನೋಡ್ತಾ ಇರೋದು ಎಕ್ಸಾಂಪಲ್. ಅದು ನಾವು ಹೋಗಿ ಅಲ್ಲಿ ಒಂದು ನೋಡಿ ಪ್ರತ್ಯಕ್ಷವಾಗಿ ನೋಡಿದಕ್ಕೆ ನಮ್ಗೆ ಗೊತ್ತಾಗಿದ್ದು ಆ ಮಟ್ಟದ ಪರಿಸ್ಥಿತಿ ಉಂಟಾಗಿದೆ ಅಂತ. ಇದೇ ರೀತಿ ಕೆದಕ್ತಾ ಹೋಗ್ಬಿಟ್ರೆ ನಮ್ಗೆ ಮೈಸೂರು ಸುತ್ತಮುತ್ತ ಪ್ರವಾಸಿ ಸ್ಥಾನಗಳನ್ನ ಎಷ್ಟು ಸಿಗುತ್ತೋ ಅನ್ನೋದು ನಮ್ಗೆ ಗೊತ್ತಿಲ್ಲ. ಏನ್ ಮಾಡ್ತಾ ಇದಾರೆ ರಚನಾ ಹಾಗಾದ್ರೆ ಅಧಿಕಾರಿಗಳು? ಕಂಡು ಕಾಣಿಸ್ತಿಲ್ವಾ ಅವರಿಗೆ? ನಿಜಕ್ಕೂ ಬಹಳಷ್ಟು ಬೇಸರವನ್ನ ತರುವಂತ ವಿಚಾರ ಆಗಿರುವಂತದ್ದು ರಚನಾ ಇದು.
ಇನ್ನು ರಂಜಿತಾ, ಈಗಾಗ್ಲೇ ನೀವು ಮಾತನಾಡುವಂತ ಸಂದರ್ಭದಲ್ಲಿ ಹೇಳ್ತಾ ಇದ್ರಿ, ಏನು ಕೆಳಮಟ್ಟದ ಅಧಿಕಾರಿಗಳಿದ್ದಾರೆ ಅವರು ಮೇಲಧಿಕಾರಿಗಳಿಗೆ ಒಂದು ಲೆಟರ್ ಕೂಡ ಕೊಟ್ಟಿಲ್ಲ, ಒಂದು ಲೆಟರ್ಗಳನ್ನು ಕೂಡ ಈ ರೀತಿಯಾಗಿದೆ ಇಲ್ಲಿ ಪರಿಸ್ಥಿತಿ, ಅದನ್ನ ನಿರ್ವಹಣೆ ಮಾಡಿ, ಇದು ಪ್ರವಾಸಿ ತಾಣ, ಸಾವಿರಾರು ಜನ ಪ್ರವಾಸಿಗರು ದಿನನಿತ್ಯ ಇಲ್ಲಿ ಬರ್ತಾರೆ ಅಂತ ಕೆಳಮಟ್ಟದ ಅಧಿಕಾರಿಗಳಿಗೆ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಯಾಕೆ ಲೆಟರ್ಗಳನ್ನ ಕೊಡ್ತಾ ಇಲ್ಲ?
ಹ್ಮ್
ಜೊತೆಗೆ ಮೊದಲು KRS ಅನ್ನ ನೋಡಿ ಆ ವಾತಾವರಣವನ್ನ ಸವಿಬೇಕು, ಆ ವಾಟರ್ ಡ್ಯಾನ್ಸ್ ಅನ್ನ ನೋಡ್ಬೇಕು ಅಂತ ಅಂದ್ರೆ ನನ್ನ ಪ್ರಕಾರ ಮಧ್ಯಾಹ್ನ ಹೋದ್ರೆ ರಾತ್ರಿ ಆಗ್ತಾ ಇತ್ತು ಬರ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು 10ರಿಂದ 20 ನಿಮಿಷಕ್ಕೆ ಆ KRS complete ನೋಡ್ಕೊಂಡು ಆಚೆ ಬಂದ್ಬಿಡ್ಬೋದು ಅನ್ಸುತ್ತೆ.
ಹೌದು, ನಿಜಕ್ಕೂ ನಿಜಕ್ಕೂ ರಚನಾ, ಖಂಡಿತವಾಗ್ಲೂ ಏನ್ ಇವಾಗ ಹೇಳಿದ್ರು ಅದೇ ಪರಿಸ್ಥಿತಿ ಉಂಟಾಗಿರುವಂತದ್ದು. ಮುಂಚೆ ಎಲ್ಲ ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ರು, ಆ ಬೆಳಗಿಂದ ಸಂಜೆವರೆಗೂ ಟೈಮ್ ಕಳೆದು ಸಂಜೆ ಆ ಒಂದು ಡ್ಯಾನ್ಸ್ ನ ನೋಡ್ಕೊಂಡು ಆ ಒಂದು ಖುಷಿ ಎನ್ವೈರ್ನ್ಮೆಂಟ್ ಅಲ್ಲಿ ಮನೆಗೆ ಹೋಗ್ತಾ ಇದ್ರು. ಆದ್ರೆ ಈಗ ನೀವ್ ಹೇಳಿರೋ ಹಾಗೆ 20 ನಿಮಿಷನೂ ಬೇಡ ರಚನಾ, 15 ನಿಮಿಷ ಸಾಕು, ಅದೊಂದು ವಾಟರ್ ಡ್ಯಾನ್ಸ್ ಆಗುತ್ತೆ ಸಾಕಪ್ಪ, ಗಾರ್ಡನ್ ಸವಾಸನೆ ಬೇಡ, ನಮ್ಮನೆ ಮುಂದೆ ಇರೋ ಪಾರ್ಕ್ ಹೊಸಿ ಚೆನ್ನಾಗಿರುತ್ತೆ, ಏನ್ ಗಾರ್ಡನ್ ನೋಡ್ತೀಯ, ಎಲ್ಲಿ ನೋಡಿದ್ರು ಪ್ಲಾಸ್ಟಿಕ್ ಬಿದ್ದಿದೇವಲ್ಲ ಅನ್ನೋಂಗ್ ಆಗುತ್ತೆ. ಇನ್ನೊಂದು ಒಂದು ಪ್ರಶ್ನೆಯನ್ನ ಕೇಳಿದ್ರೆ, ಈ ಮೇಲಾಧಿಕಾರಿಗಳಿಗೆ ಯಾಕೆ ಒಂದು ಲೆಟರ್ ಅನ್ನ ಕೊಡೋ ಕೆಲಸವನ್ನ ಮಾಡಿಲ್ಲ ಅಂತ ಇದೇ ಪ್ರಶ್ನೆಯನ್ನ ಮಾಡಿದಾಗ ಕೆಲವೊಂದು ಉತ್ತರಗಳು ಬರುತ್ತೆ ರಚನಾ. ನಮಗ್ ಗೊತ್ತಿಲ್ಲ, ಯಾಕಂದ್ರೆ ನಮ್ಗೆ ಹೈಯರ್ ಆಫೀಸರ್ ಹೇಳ್ಬೇಕು, ಅವ್ರ ಹೈಯರ್ ಆಫೀಸರ್ ಹೇಳ್ಬೇಕು. ಏನ್ ಮಾಡ್ತಾ ಇದಾರೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್? ನಿಮ್ ಕೈಲಿ ನಿರ್ವಹಣೆ ಮಾಡಕ್ ಆಗ್ದಿಲ್ವಾ? ಸಂಬಂಧಪಟ್ಟವ್ರು ಇನ್ನು ನಿಮ್ಮ ಹೈಯರ್ ಆಫೀಸರ್ ಇರ್ತಾರೆ, ಕೊಡ್ರಿ ಸ್ವಾಮಿ ಅವ್ರಿಗೆ ಲೆಟರ್ನ. ನೀವು ಆ ಕೆಲ್ಸನೂ ಮಾಡ್ತಾ ಇಲ್ಲ. ನಿನ್ನೆ ರಚನಾ ಹೀಗೆ ಮೇಲಾಧಿಕಾರಿ ಒಬ್ರು ಮಾತನಾಡ್ತಾ ಹೇಳ್ತಾ ಇದ್ರು ನನ್ನ ಹತ್ರ, ಅಂದ್ರೆ ನಾವು ತುಂಬಾ ವರ್ಷದಿಂದ ನಾವು ಅನ್ಕೋತಾ ಇದೀವಿ, ಇದಕ್ ನಾವು ಏನಾದ್ರು ಮಾಡ್ಬೇಕು, ಯಾಕಂದ್ರೆ ನಮಗೂ ಬೇಸರ ತರುತ್ತೆ ಅದನ್ನ ನೋಡ್ದಾಗ ಅಂತ ನೀವ್ ಹೇಳ್ತಾ ಇದೀರಾ ಆ ಸ್ಥಾನದಲ್ಲಿ ಕುತ್ಕೊಂಡು ಅಂತ ಹೇಳಿದ್ರೆ, ಇನ್ನು ಬೇರೆಯವ್ರಿಗೆ ಹೆಂಗ್ ಅನ್ಸ್ಬೇಕು? ಸಂಬಂಧಪಟ್ಟ ಅಧಿಕಾರಿ ಏನ್ ಮಾಡ್ತಾ ಇದ್ದಾರೆ? ಆಯ್ತು ಹೋಗ್ಲಿ ಸಾಯ್ಲಿ, ಆ ಕಾವೇರಿ ನೀರಾವರಿ ನಿಗಮದ ಜಿಲ್ಲಾಡಳಿತನೂ ಸಾಯ್ಲಿ, ಆಯ್ತು ಶಾಸಕರು ಏನ್ ಮಾಡ್ತಾ ಇದ್ದಾರೆ? ಭಾಷಣ ಮಾಡ್ತೀರಲ್ವಾ, ಬಿಡಿ ಸ್ವಾಮಿ, ಇದ್ ನನ್ನ ಭಾಗ, ನನ್ನ ಏರಿಯಾ, ನನ್ನ ಸ್ಥಳ, ಇದ್ ನನಗ್ ಸಂಬಂಧಪಟ್ಟಿಲ್ಲ, ಬಿಡಿ, ಕೆಲ್ಸವನ್ನ ಮಾಡಿ. ಆಯ್ತು, ನೀವಾದ್ರೂ ಕಣ್ಣಾರೆ ಬಂದ್ ನೋಡ್ಬಿಟ್ಟು ಕ್ರಮವನ್ನ ಕೈಗೊಳ್ಳಿ. ಅವ್ರ್ಯಾರೋ ರಾಜೀನಾಮೆ ಕೊಡ್ಲಿ, ಇವ್ರ್ಯಾರೋ ರಾಜೀನಾಮೆ ಕುತ್ಕೊಂಡು ಪ್ರತಿಭಟನೆ ಮಾಡ್ತೀರಾ, ಮಾಡ್ರಿ ಸ್ವಾಮಿ ಇಲ್ಲಿ ಪ್ರತಿಭಟನೆಯನ್ನ, ನೀವು ಪ್ಲಾಸ್ಟಿಕ್ ಮುಕ್ತ ಮಾಡಿ ಅಂತ ಕುತ್ಕೊಂಡು ಪ್ರತಿಭಟನೆ ಮಾಡಿ, ಪ್ಲಾಸ್ಟಿಕ್ ಮುಕ್ತ ಮಾಡಿಸಿ, ಅವಾಗ ನಾವು ಒಪ್ಕೊಂತೀವಿ ನಿಜವಾದ ರಾಜಕಾರಣಿಗಳು ನೀವು ಅಂತ. ಅದನ್ನ ಬಿಟ್ಟು ಬಿಟ್ಟು ಬರೀ ನಮ್ಮನೆ ದೋಸೆ ಮಾತ್ರ ನೋಡ್ಕೊಂಡ್ ಕುತ್ಕೊಂಡ್ಬಿಟ್ರೆ ಇನ್ನೊಂದು ಇರೋ ದೋಸೆ ಸೀದೋಗುತ್ತೆ ಅಷ್ಟೇ, ಏನು ವೇಸ್ಟ್ ಆಗೋಗುತ್ತೆ. ಹಂಗೆ ಮಾಡ್ತಿದ್ದು ರಚನಾ. ನನಗನ್ಸಿದ್ದು ಇವ್ರು ಏನಾದ್ರು ಬೃಂದಾವನ ಗಾರ್ಡನ್ ಕ್ಲೋಸ್ ಆದ್ರೆ ಅದಕ್ಕೆ ನೇರ ಹೊಣೆಯನ್ನ ಕಾವೇರಿ ನಿಗಮದವರಾಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಸಂಬಂಧಪಟ್ಟ ಅಧಿಕಾರಿಗಳು ನೇರವಾಗಿ ಹೊಣೆ ಹೊರಿಸ್ತಾರೆ. ಅಂಡ್ ಆಶ್ಚರ್ಯ ಕೂಡ ಇಲ್ಲ, ಬೃಂದಾವನ ಗಾರ್ಡನ್ ಏನಾದ್ರೂ ಹೋಗ್ತಾ ಹೋಗ್ತಾ ಪ್ರವಾಸಿಗರ ಸಂಖ್ಯೆ ಕಡಿಮೆ ಆಗಿ ಮುಚ್ಚೋದ್ರು ಕೂಡ ಆಶ್ಚರ್ಯ ಇಲ್ಲ. ಯಾಕಂದ್ರೆ ಆ ಮಟ್ಟಕ್ಕೆ ನಮ್ಮ ಬೃಂದಾವನ ಗಾರ್ಡನ್ ನ ಮಾಡಿಟ್ಟಿರುವಂತದ್ದು ಈ ಮಹಾನ್ ವ್ಯಕ್ತಿಗಳಂತ ಅನ್ಸ್ಕೊಂಡಿರ್ಬೋದು. ಒಂದು ಕ್ಲೀನ್ ಮಾಡ್ತಿಲ್ಲ, ಆ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ನೀವು ಕೂಡ ರಚನಾ, ಯಾವ ಮಟ್ಟಕ್ಕಲ್ಲಿ ಪರಿಸ್ಥಿತಿ ಉಂಟಾಗಿದೆ ಅಂತ.
ಹೌದು ರಂಜಿತಾ, ಇನ್ನ ನೀವ್ ಹೇಳ್ತಾ ಇದ್ರಿ ಈ ಜನಪ್ರತಿನಿಧಿಗಳು ಅಂತ ಹೆಸರಿಗೆ, ಅಧಿಕಾರಿಗಳು ಅಂತ ಹೆಸರಿಗೆ ಅದೊಂದು ಸ್ಥಾನದಲ್ಲಿ ಕೂರಿಸಿರ್ತಾರೆ, ಜನರು ಓಟ್ ಹಾಕಿ ಗೆಲ್ಸಿರ್ತಾರೆ, ನಮ್ಗೆ ಹೆಲ್ಪ್ ಆಗ್ಲಿ, ನಮ್ಮ ಕಷ್ಟವನ್ನ ಕೇಳಿ ಅಂತ. ಬಿಡಿ, ಜನಗಳ ಹತ್ರ ಹೋಗಿ ಕಷ್ಟವನ್ನ ಕೇಳ್ತಾರೆ ಜನಪ್ರತಿನಿಧಿಗಳು ಅನ್ನೋದು ದೂರದ ಮಾತು. ಅಟ್ಲೀಸ್ಟ್ ನಮ್ಮ ಮೈಸೂರಿನ ಪ್ರವಾಸಿ ತಾಣಗಳು, ಅದ್ರಲ್ಲೂ ಪ್ರಮುಖವಾದ ಪ್ರವಾಸಿ ತಾಣ, ಕನ್ನಡಿಗರ ಜೀವನಾಡಿ KRS ಅಂತ ಅಂದ್ರೆ ಅದನ್ನೇ ಇವ್ರ ಕೈಲಿ ನಿರ್ವಹಣೆ ಮಾಡಕ್ ಆಗ್ತಾ ಇಲ್ಲ ಅಂತ ಅಂದ್ರೆ ಇವ್ರು ರಾಜ್ಯ ರಾಜಕಾರಣದಲ್ಲಿ ನೀವ್ ಹೇಳೋ ತರ ಅವ್ರ ರಾಜೀನಾಮೆ ಕೊಡ್ಲಿ, ಇವ್ರ ರಾಜೀನಾಮೆ ಕೊಡ್ಲಿ, ಅವ್ರ ವಿರುದ್ಧ ಪ್ರತಿಭಟನೆ ಮಾಡೋಣ, ಇವ್ರ ವಿರುದ್ಧ ಪ್ರತಿಭಟನೆ ಮಾಡೋಣ, ನಮ್ಮ ಸರ್ಕಾರ ಬರ್ಲಿ, ನಮ್ಮ ಪಕ್ಷ ಮೇಲ್ ಹೋಗ್ಲಿ, ಬರೀ ಇದ್ರ ಮಧ್ಯದಲ್ಲೇ ಇವ್ರು ಜನರ ಸೇವೆ ಜೊತೆಗೆ ದಸರಾ ಅಂತ ಅದನ್ನು ತಗೊಂಡ್ರೆ.
ಹೌದು.
ಸಿದ್ಧರಾಗ್ಬಿಟ್ಟಿದಾರ? ನಾನು ಹೇಳ್ತಿರೋದು ಮೂರು ಪಕ್ಷಗಳಿಗೆ.
ಖಂಡಿತವಾಗ್ಲೂ ಖಂಡಿತವಾಗ್ಲೂ ರಚನಾ, ಮೂರು ಪಕ್ಷಗಳು ಮಾಡ್ತಿರೋ ಕೆಲಸವನ್ನು ಅವ್ರ ಯಾವಾಗ ರಾಜೀನಾಮೆ ಕೊಡ್ತಾರೆ, ಇವ್ರು ಯಾವಾಗ ರಾಜೀನಾಮೆ ಕೊಡ್ತಾರೆ, ಆ ಸೀಟಿಗೆ ಯಾರು ಕುತ್ಕೋತಾರೆ, ಈ ಸೀಟಿಗೆ ಯಾರು ಕುತ್ಕೋತಾರೆ, ಬರೀ ಇದ್ರಲ್ಲಿ ಯೋಚನೆಗಳು ಕಳ್ದೋಗಿದೆ ಹೊರ್ತು ಇಲ್ಲಿ ಇನ್ನು ಅವ್ರ ಕೆಳಗಡೆ ಇರ್ತಾರಲ್ಲ ಈ ಶಾಸಕರು, ಸಚಿವರು, ಇವರೆಲ್ಲ ಏನ್ ಯೋಚನೆ ಮಾಡ್ತಿರ್ತಾರೆ, ಇವ್ರು ನಮ್ ನಾಯಕರು ಯಾರು ಬರ್ತಾರೆ, ಎಲ್ಲಿ ಪ್ರತಿಭಟನೆ ಮಾಡ್ಬೇಕು, ಎಲ್ಲಿ ನಿಂತ್ಕೋಬೇಕು, ನಾನು ಯಾವ ಜಿಲ್ಲೆಯಲ್ಲಿ ಕರೆಯನ್ನ ಕೊಡ್ಬೇಕು. ರೀ ಸ್ವಾಮಿ, ಜಿಲ್ಲೆ ಜಿಲ್ಲೆ ಕರೆ ಕೊಡ್ತೀರಾ ಪ್ರತಿಭಟನೆ ಮಾಡ್ಲಿಕ್ಕೆ, ಅದೇ ಪ್ರತಿಭಟನೆಯ ತಂದ್ಬಿಟ್ಟು ನೀವು KRS ಮುಂದೆ ಮಾಡಿದ್ರೆ ಇವತ್ತು ಈ ಪರಿಸ್ಥಿತಿ ಉಂಟಾಗ್ತಾ ಇತ್ತಾ? ನೀವಾಗ್ಲೇ ಹೇಳ್ತಾ ಇದ್ರಿ ರಚನಾ, ಈ ಜನರ ಕಷ್ಟವನ್ನೇ ಅವ್ರ ಹತ್ರ ಹೋಗ್ಬಿಟ್ಟು ಕೇಳೋದಿಲ್ಲ ಅಂತ ಹೇಳಿದ್ರೆ ಇದನ್ ಮಾಡ್ತಾರ ಅಂತ. ಖಂಡಿತವಾಗ್ಲೂ ಸತ್ಯ, ಅದೇ ಆಗ್ತಾ ಇರುವಂತದ್ದು. ಅವ್ರು ಬರ್ತಾರೆ, ಓಟ್ ಹಾಕ್ಸ್ಕೊಂತಾರೆ, ಗೆಲ್ತಾರೆ, ಮನೆಗ್ ಹೋಗ್ತಾರೆ ಅಷ್ಟೇ ಹೊರ್ತು ಈ ರೀತಿ ಯಾವ್ದು ಕಾರ್ಯಗಳನ್ನ ಮಾಡ್ತಾ ಇಲ್ಲ. ಯಾಕ್ ರಚನಾ, ಕಾವೇರಿ ನಿಗಮದವರು ಚೇರ್ಮನ್ ಯಾರಾಗಿರುವಂತದ್ದು? CM Siddaramaiah ಅವರು ಆಗಿರುವಂತದ್ದು. ಇನ್ನೊಬ್ರು ವೈಸ್ ಚೇರ್ಮನ್ ಯಾರಾಗಿರುವಂತದ್ದು? DK Shivakumar ಅವರು ಆಗಿರುವಂತದ್ದು. ಎಂತ ಉನ್ನತ ಸ್ಥಾನದಲ್ಲಿರುವಂತವ್ರು. ಈ ರೀತಿಯಾಗಿ ಅವ್ರ ಕೈಲಿ ಇದೇ ರೀತಿಯಾಗಿ ಒಂದು ಚಿಕ್ಕ ಸ್ಥಳವನ್ನ ಅಥವಾ ಒಂದು ಬೃಂದಾವನ ಗಾರ್ಡನ್ ಮೇಂಟೈನ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಜನರಿಗೆ ಹೇಗ್ ನಂಬಿಕೆ ಬರುತ್ತೆ? ಹೇಗ್ ಉದ್ಧಾರವನ್ನ ಮಾಡ್ತೀರಾ? ಇಲ್ಲಿ ದಸರಾವನ್ನ ಕೋಟ್ಯಾಂತರ ರೂಪಾಯಿ ಖರ್ಚ್ಬಿಟ್ಟು ಮಾಡ್ತಾ ಇದ್ದೀರಲ್ಲ, ಆ ದಸರಾಗ್ ಬರೋರು ಬಂದ್ಬಿಟ್ಟು ಟೂರಿಸ್ಟ್ ಗಳು ಈ ಪ್ಲೇಸ್ ಅನ್ನ ನೋಡ್ಬಿಟ್ಟು ಮಕ್ಳು ಕುಗಿತಾರಲ್ಲ, ಹಾಗೇನ್ ಹೇಳ್ತೀರಾ ನೀವು? ದಸರಾ ಮಾಡಿನೂ ಕೂಡ ಅದು ಸಕ್ಸಸ್ ಆಗತ್ತಾ? ನೀವು ಸುತ್ತ ಇರುವಂತ ಸಮಸ್ಯೆಗಳನ್ನ ಬಿಟ್ಟುಬಿಟ್ಟು ಮೇಲ್ಗಡೆ ನಾವೊಂದು ಮಾತನ್ನ ಹೇಳ್ತೀವಲ್ಲ ರಚನಾ, ಯಾವಾಗ್ಲೂ ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತೀವಲ್ಲ, ಅದೇ ಪರಿಸ್ಥಿತಿ ಇಲ್ಲ ಆಗಿರುವಂತದ್ದು. ಹೆಸರಿಗಷ್ಟೇ ಇದೆ ಹೊರತು ಇನ್ಯಾವುದೂ ಆಗ್ತಾ ಇಲ್ಲ. ಯಾಕೆಂದ್ರೆ ಅದು ದಿನ ಒಂದು ಕಸ ಎತ್ತೋ ಕೆಲ್ಸವನ್ನ ನೀವು ಮಾಡ್ತಾ ಇಲ್ಲ, ಸರಿಯಾಗಿ ನಿರ್ವಹಣೆಯನ್ನ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರ ವೈಯಕ್ತಿಕ ರಾಜಕೀಯದಲ್ಲೋ ಅಥವಾ ಈ ರಾಜಕೀಯ ಕಿತ್ತಾಟಗಳಲ್ಲೋ ಡ್ರಾಮವನ್ನ ಕ್ರಿಯೇಟ್ ಮಾಡೋದ್ರಲ್ಲೋ ಇದ್ರಲ್ಲೇ ತೊಡಗ್ಬಿಟ್ಟಿದ್ದಾರೆ ಹೊರತು ಈ ರೀತಿಯ ಕ್ರಮವನ್ನ ಕೈಗೊಳ್ತಿಲ್ಲ. ಮತ್ತು ದಸರಾವನ್ನ ಮಾಡ್ತಾ ಇರುವಂತದ್ದು ಕೂಡ ಇವ್ರ ಹೆಸರು ಪ್ರತಿಷ್ಠೆಗಷ್ಟೇ ಅನ್ನೋ ಒಂದು ಕಿವಿ ಮಾತು ಬರ್ತಾ ಇರುವಂತದ್ದು ಅಥವಾ ನಮ್ಗೆ ಹಂಗ ಅನಿಸ್ತಾ ಇರುವಂತದ್ದು. ಯಾಕಂದ್ರೆ ಪರಿಸ್ಥಿತಿ ಹಂಗ ಉಂಟಾಗ್ಬಿಟ್ಟಿದೆ ಸ್ವಾಮಿ. ನೀವು ದಸರಾ ಮಾಡ್ಬೇಕು ಅಂದ್ರೆ ಫಸ್ಟ್ ಪ್ರವಾಸಿ ಸ್ಥಳಗಳನ್ನ ಸರಿ ಮಾಡ್ಬೇಕು. ಆ ಪ್ರವಾಸಿ ಸ್ಥಳಗಳು ಸರಿಯಾಗಿದೆ, ಕ್ಲೀನ್ ಆಗಿದೆ ಅಂತ ಹೇಳಿದಾಗ ನೀವು ದಸರಾಗ್ ಬರೋರ್ಗು ಕೂಡ ಒಂದು ಏನೋ ಅವ್ರಿಗೂ ಒಂದು ಖುಷಿ ಇರುತ್ತೆ ಆ ಸ್ಥಳವನ್ನ ನೋಡಿದಾಗ. ನೀವ್ ಇಲ್ಲೇ ನಿರ್ವಹಣೆ ಮಾಡಿಲ್ಲ ಅಂತ ಹೇಳಿದ್ರೆ ಏನ್ ದಸರಾ ಮಾಡಿ ಏನ್ ಪ್ರಯೋಜನ ಆಗುತ್ತೆ? ಇನ್ನು ದಸರಾನು ಕೂಡ ನೋಡ್ತಾ ಇರ್ಬೋದು ರಚನಾ ಅವರೇ, ಈ ಏನು ಪಾಸ್ ನೋಡು 8,000 ರೂಪಾಯಿ ಕೇಳ್ತಾರೆ, ಇನ್ನೊಂದ್ ನೋಡು 5,000 ರೂಪಾಯಿ ಕೇಳ್ತಾರೆ. ಅಲ್ಲಿಗೋದ್ರು ದುಡ್ಡು, ಇಲ್ಲಿಗೋದ್ರು ದುಡ್ಡು. ಏನ್ ಮಾಡ್ತಿದ್ದೀರಾ ಸ್ವಾಮಿ ಆ ದುಡ್ಡನ್ನೆಲ್ಲ ಇಟ್ಕೊಂಡು? ನಿರ್ವಹಣೆ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ 50 ರೂಪಾಯಿ ಹೆಸರಿಗೆ ಟಿಕೆಟ್ ಕಲೆಕ್ಟ್ ಮಾಡ್ತೀರಾ, ಆಯ್ತು, ಅದೇ ದುಡ್ಡಲ್ಲಿ ಮಾಡಿಸ್ಬೋದಲ್ಲ. 50 ರೂಪಾಯಿ ಅಂದ್ರೆ ಜಸ್ಟ್ ಯೋಚನೆಯನ್ನ ಮಾಡಿ ರಚನಾ, ನೀವು ಸಾವಿರಾರು ಲಕ್ಷಾಂತರ ಪ್ರವಾಸಿಗರು ಅಲ್ಲಿಗೆ ಬರ್ತಾರೆ ಅಂತ ಹೇಳಿದ್ರೆ ಎಷ್ಟು ದೊಡ್ಡ ಮಟ್ಟ ಆಗುವಂಥದ್ದು. ಯಾಕೆ ಟಿಕೆಟ್ ಕಲೆಕ್ಟ್ ಮಾಡ್ತಾರೆ? ಆ ದುಡ್ಡಲ್ಲಿ ಆ ನಿರ್ವಹಣೆ ಮಾಡ್ಬೇಕು, ಮೇಂಟೈನ್ ಮಾಡ್ಬೇಕು, ಆ ಸ್ಥಳವನ್ನ ಚೆನ್ನಾಗಿ ಇಟ್ಕೋಬೇಕು ಅಂತ. ಅದೇ ಆಗ್ತಿಲ್ಲ ಅಂತ ಹೇಳಿದ್ರೆ ನನಗೆ ಅನುಮಾನ ಹುಡ್ತಾ ಇರುವಂತದ್ದು, ಇಲ್ಲಿ ಕಾಣದ ಕೈಗಳು ಏನೋ ಕೆಲಸವನ್ನ ಮಾಡ್ತಾ ಇದೆ ಅಂತ ಅಲ್ವಾ? ಖಂಡಿತವಾಗ್ಲೂ ಅಲ್ವಾ ಅದೇ ತರ ಆಗ್ತಾ ಇರುವಂತದ್ದು.
ಹೌದು ರಂಜಿತಾ,
ಪಿಕ್ನಿಕ್ ತರ ನೀವು ಪಾರ್ಕ್ ಬಿಟ್ಬಿಟ್ಟಿದ್ದೀರಾ.
ಅಲ್ಲ ರಂಜಿತಾ, ಇನ್ನೊಂದು ವಿಚಾರ ಏನು ಅಂತ ಅಂದ್ರೆ, ಏನು KRS dam ಭರ್ತಿ ಆಯ್ತು, ಆಗ ಬಹಳ ಖುಷಿ ಪಟ್ರು ಎಲ್ರು ರಾಜಕಾರಣಿಗಳು. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಬಂದು ಅದಕ್ಕೆ ಬಾಗಿನವನ್ನ ಅರ್ಪಿಸಿದ್ರು.
ಹೌದು.
ಆಗ ಅಂತ ಸಂದರ್ಭದಲ್ಲಿ DKಶಿ ಅವರು ಕೂಡ ಬಂದು ಅದನ್ನ ಪರಿಶೀಲನೆ ಮಾಡುವಂತದ್ದು, ಬಂದು ಓಡಾಡ್ಕೊಂಡು ಹೋದ್ರು. ಆ ಸಂದರ್ಭದಲ್ಲಿ ಬೃಂದಾವನ ಕಾಣಿಸ್ಲಿಲ್ವಾ ಅವ್ರ ಕಣ್ಣಿಗೆ? ಬೃಂದಾವನದ ಒಳಗಡೆ ಬಂದು ಅಲ್ಲಿನ ಪರಿಸ್ಥಿತಿ ಅವ್ರ ಕಣ್ಣಿಗೆ ಕಾಣಿಸ್ಲಿಲ್ವಾ? ಬರೀ ಬಾಗಿನವನ್ನ ಅರ್ಪಿಸಿದ್ರೆ ಮಾತ್ರ ಅವ್ರ ಜವಾಬ್ದಾರಿ ಕಳ್ಕೊಂಡಂಗ ಇದು ಅವ್ರ ಗಮನಕ್ಕೆ ಬರ್ತಾ ಇಲ್ವಾ? ಅವರು ಒಬ್ರು ಜಲಸಂಪನ್ಮೂಲ ಸಚಿವರಾಗಿ ಅವ್ರ ಅಂಡರಲ್ಲಿ ಬರುವಂತಹ ಕಾವೇರಿ ನೀರಾವರಿ ನಿಗಮದ ಅಂಡರಲ್ಲಿ ಬರುವಂತಹ ಬೃಂದಾವನ ಇದು.
ಹೌದು. ಎಸ್ ರಚನಾ, ಅದೇ ನಾನು ಹೇಳ್ತಾ ಇದ್ದೆ. ಇವಾಗ ನೀವ್ ಹೇಳ್ತಾ ಇದ್ರಿ ಬಾಗಿನ ಅರ್ಪಣೆ ಮಾಡ್ಲಿಕ್ಕೆ ಬಂದಿದ್ರು, ಅದನ್ನ ನೋಡಿಲ್ವಾ ಅಂತ. ಖಂಡಿತವಾಗ್ಲೂ ಮೇ ಬಿ ಬಂದು ಅದನ್ನ ಆ ಒಂದು ಸಮಯದಲ್ಲಿ ಬರ್ತಾ ಇದಾರೆ ಅಂತ ಹೇಳ್ಬಿಟ್ಟು ಮೇಲ್ಮೇಲ್ಗಡೆ ಈ ಬೆಣ್ಣೆ ಸವರೋ ಕೆಲವರು ಮಾಡಿದ್ರ ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂತ ಹೇಳಿದ್ರೆ ಬಾಗಿನ ಅರ್ಪಿಸ್ಲಿಕ್ಕೆ ಬರ್ತಾರ, ಡ್ಯಾಮ್ ಮೇಲೆ ಬರ್ತಾರ ಅಂದ್ರೆ ಆಬ್ವಿಯಸ್ಲಿ ಬೃಂದಾವನಗೆ ಬಂದಿರ್ತಾರೆ. ಈ ಬೃಂದಾವನನೇ ಸರಿಯಾಗಿಲ್ಲ ಅಂತ ಹೇಳಿದ್ರೆ ಆ ಫೋಟೋಗ ವಿಡಿಯೋಗ ಪೋಸ್ಟ್ ಕೊಟ್ಕೊಂಡು ಯಾಕೆ ನೀವು ಬಾಗಿನವನ್ನ ಅರ್ಪಣೆ ಮಾಡ್ತೀರಾ, ಸಂತಸವನ್ನ ವ್ಯಕ್ತಪಡಿಸ್ತೀರಾ? ನಿಮ್ಗೆ ಬೃಂದಾವನ ಗಾರ್ಡನ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಇದೆಲ್ಲ ನಾನು ಆಗ್ಲೇ ಹೇಳ್ತೀನಲ್ಲ ರಚನಾ, ಪ್ರತಿಷ್ಠೆಗಷ್ಟೇ ಇವರೆಲ್ಲಾ ಕೆಲಸವನ್ನ ಮಾಡ್ತಾ ಇದ್ದಾರೆ ಹೊರತು ಉದ್ಧಾರವನ್ನ ಮಾಡ್ಬೇಕು, ಮೈಸೂರು ಉದ್ಧಾರವನ್ನ ಮಾಡ್ಬೇಕು ಅಥವಾ ನಮ್ಮ ಸ್ಥಳಗಳನ್ನ ಉದ್ಧಾರ ಮಾಡ್ಬೇಕು, ಪ್ರವಾಸೋದ್ಯಮನ ಬೆಳೆಸ್ಬೇಕು ಅಂತ ಅನ್ಬಿಟ್ಟು ಏನೋ ಮೈಕ್ ಇಟ್ಕೊಂಡು ಹೇಳ್ತಾರಲ್ಲ, ಅದು ಮೈಕಲ್ ಅಷ್ಟೇ ಆಗ್ತಾ ಇದೆ, ಮಾತಿನಲ್ಲಿ ಅಷ್ಟೇ ಆಗ್ತಾ ಇದೆ ಹೊರತು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ. ಏನ್ ಬಾಗಿನ ಅರ್ಪಣೆ ಮಾಡಿ ಏನಾಗುತ್ತೆ? ಅದನ್ನೇ ನಾನು ಹೇಳಿದ್ದು ರಚನಾ, ಅಂತಂತ ದೊಡ್ಡ ಸ್ಥಾನದಲ್ಲಿ ಇರೋರು ಅಂಡರ್ ಅಲ್ಲಿ ಬರುವಂತ ಒಂದು ಸ್ಥಳ ಇದಾಗಿದೆ, ಅವ್ರ ಕೈಲಿ ಇದೊಂದು ಸ್ಥಳನೇ ಸರಿಪಡಿಸ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ರಾಜ್ಯವನ್ನ ಏನ್ರಿ ಉದ್ಧಾರ ಮಾಡ್ತೀರಾ ನೀವು? ನೀವು ನಂಬ್ಕೊಂಡಿರುವಂತ ಜನರಿಗೆ ಏನ್ರಿ ಕೆಲ್ಸವನ್ನ ಮಾಡ್ತೀರಾ ನೀವು? ಬಂದ್ಬಿಟ್ಟು ಸುಮ್ನೆ ಫೋಟೋ ಪೋಸ್ಟ್ ಕೊಟ್ಟು ಒಂದು ಬಾಗಿನವನ್ನ ಅರ್ಪಿಸ್ದೆ ಮುಗೀತು ಎಲ್ಲ ಅನ್ನೋ ಒಂದು ರೀತಿಯಲ್ಲಿ ಹೋಗಿರುವಂತದ್ದು ರಚನಾ. ನೀವು ಕೂಡ ನೋಡ್ತಾ ಇದ್ರಿ ಏನೋ ಆಡಂಬರದಲ್ಲಿ ಬಾಗಿನ ಅರ್ಪಿಸ್ತಿದ್ದು, ಎಷ್ಟೆಲ್ಲ ವೇಟ್ ಮಾಡಿದ್ದು, ವೇದಿಕೆ ಕಾರ್ಯಕ್ರಮಗಳಿಗೆ ಲಕ್ಷಾಂತರ ರೂಪಾಯಿ ಸುರಿದಿರ್ತಾರೆ ರಚನಾ ಅವ್ರೆ. ಅದೇ ದುಡ್ಡನ್ನ ತಂದ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟು ಈ ಮೇಂಟೈನ್ ಮಾಡೋ ಕೆಲ್ಸವನ್ನ ಮಾಡಿದ್ರೆ ಇವತ್ತು ನಮ್ಮ ಬೃಂದಾವನ ಗಾರ್ಡನ್ ಇವತ್ತು ಈ ಪರಿಸ್ಥಿತಿಗೆ ಖಂಡಿತವಾಗ್ಲೂ ಬರ್ತಾ ಇರ್ಲಿಲ್ಲ. ಇವರ ಪ್ರತಿಷ್ಠೆಗಷ್ಟೇ ಇವರು ಕೆಲಸವನ್ನ ಮಾಡ್ತಾರೆ ಹೊರತು ಇನ್ನು ಯಾವುದೇ ಒಂದು ಅಭಿವೃದ್ಧಿಗೆ ಏಳಿಗೆಗಳಿಗೆ ಕೆಲಸವನ್ನ ಮಾಡೋದಿಲ್ಲ. ಇವ್ರ ಕೆಲಸ ಏನಿದ್ರು ಭಾಷಣದಲ್ಲಿ ಅಷ್ಟೇ ಇರುತ್ತೆ.